ಆಮೇಲೆ ಮಾಡಿಸಿ. ಪ್ರತಿ ವರ್ಷ ಯಾವ ಶಾಸಕರು ಏನು ಮಾಡಿದ್ರೆ ನನಗೆ ಗೊತ್ತಿಲ್ಲ. ಇವತ್ತು ನಾನು ನಿಮ್ಮ ಜೊತೆ ಇದ್ದೀನಿ. ತಾಲೂಕಿನ ಪ್ರಥಮ ಪ್ರಜೆ ನಾನು ನಿಮ್ಮ ಜೊತೆ ಇದ್ದೀನಿ. ನಿಮ್ದು ಯಾವುದೇ ಸಮಸ್ಯೆಗಳಿದ್ರೆ ಕೂಡ ಬಗೆಹರಿಸಲಿಕ್ಕೆ ನಿಮ್ಮ ಜೊತೆ ನಿಂತು ಹೋರಾಟ ಮಾಡಲಿಕ್ಕೆ ನಾನು ರೆಡಿಯಾಗಿದ್ದೀನಿ. ಇದು ನಿಮಗೆ ಪ್ರಾಮಿಸ್ ಮಾಡಬಲ್ಲೆ. ಬರೀ ಖಾಸಗಿ ಶಾಲೆಗಳು ಮಾತ್ರ ಅಲ್ಲ, ನಮ್ಮ ಸರ್ಕಾರಿ ಶಾಲೆಗಳು ಹತ್ರ ನಾವು ಕೂಡ ನಿಮ್ಮ ಬಗ್ಗೆ ಫೈಟ್ ಮಾಡ್ಬೋದು ಅನ್ನೋ ಈ ವರ್ಷ ತೋರಿಸಲಿಕ್ಕೆ ಒಂದು ಟಾಸ್ಕ್ ಅಷ್ಟೇ ಇದು. ಇದು ನಮ್ಮ ಕೈಲಿ ಆಗುತ್ತೆ ಅಂತ ಪ್ರೂವ್ ಮಾಡ್ಲಿಕ್ಕೆ ಒಂದು ವೇದಿಕೆ ಅಷ್ಟೇ ಇದು. ಬಹುಶಃ ನೀವೇನಾದರೂ ವೆಬ್ ಸೀರೀಸ್ ಒಂದು ಸಿನಿಮಾ ಬಂದಿದೆ, 90s ಅಂತ, 90s. ಆ ಸಿನಿಮಾ ಏನಾದರೂ ನೀವು ನೋಡ್ಬಿಟ್ರೆ, ನನಗೋಸ್ಕರ ಇವತ್ತಿನ ನೋಡ್ಬಿಟ್ರೆ ಬಹುಶಃ ನಿಮ್ಮ ಸ್ಕೂಲ್ ಮುಂದೆ ಬರುತ್ತೆ 90s cinema. ನಾನು ಪ್ರತಿನಿತ್ಯ ಮನೆಗೆ ಹೋಗಿ ಇಡೀ ಫ್ಯಾಮಿಲಿ ಜೊತೆ ಆ ಮೂವಿ ನೋಡಿದ್ದೀನಿ, ವೆಬ್ ಸೀರೀಸ್ ನೋಡ್ಬಿಡಿ. ಒಬ್ಬ SLC ಗಣಿತ ಮಾಸ್ಟರ್, ಮ್ಯಾಥ್ಸ್ ಮಾಸ್ಟರ್, ಅವನ ಮಕ್ಕಳನ್ನ ದೊಡ್ಡ ಒಂದು ಖಾಸಗಿ ಶಾಲೆ ಓದಿಸ್ತಾ ಇರ್ತಾನೆ. ಇಡೀ ಖಾಸಗಿ ಶಾಲೆ ಇಡೀ ಕರ್ನಾಟಕ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಇವ್ರ ಮಗ ಟಾಪ್ ಬರ್ತಾನಂತ, ಬಟ್ ಬರಲ್ಲ. ಇವನು ಪಾಠ ಮಾಡ್ತಾರಲ್ಲ, ಆ ಮಗು ಬರುತ್ತೆ. ಸೊ ಆ ಒಂದೊಂದು ಕಣ್ಣೀರ ಕತೆ ಅದು ನೋಡ್ಬಿಟ್ರೆ ನೀವು, ಹೈಸ್ಕೂಲ್ ಮಾಸ್ಟರ್ ಕತೆ ಅದು, ಒಂದು ಮಿಡ್ಲ್ ಒಂದು ಕತೆ. ಆ ಒಂದು ಮೂವಿ ನನಗೋಸ್ಕರ ನೀವು ಆ ಮೂವಿ ನೋಡ್ಬೇಕಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಬಹುಶಃ ಯಾರು ಮೂವಿ ನೋಡ್ತೀರಿ, ನಿಮ್ಮ ಸ್ಕೂಲ್ ಟಾಪ್ ಬರ್ತದೆ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ತಪ್ಪುಗಳೆಲ್ಲ ಅರ್ಥ ಆಗುತ್ತೆ, ನಾವೇನಂತ ಅರ್ಥ ಆಗುತ್ತೆ. ಒಂದು ಇವತ್ತು ನಾನು ನಿಮಗೆ ಮೇನ್ ಬಂದಿರತಕ್ಕಂಥ ವಿಷಯ ಏನಂತಂದ್ರೆ, ನಾನು ಈಗಾಗಲೇ ನಾನು BO ಹತ್ರ ಮಾತಾಡಿದ್ದೀನಿ. ಮಾರ್ಚ್ ಫಸ್ಟ್ ವೀಕಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ 63 ಶಾಲೆಗಳಲ್ಲೂ ಕೂಡ ಒಂದೇ ದಿವಸ, ಒಂದು ದಿವಸ ಅನೌನ್ಸ್ ಮಾಡ್ತಾ ಇದ್ದೀವಿ, ಒಂದು ದಿವಸ ಪೋಷಕ ಡೇ ಅಂತ ಮಾಡಿ, ಪೋಷಕ ಡೇ. ಸೊ ಅವತ್ತಾಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನ ನಾನು ಮಾಡಿ ಅದು ಎಷ್ಟಾಗುತ್ತೆ ಅಂದ್ಬಿಟ್ಟು ನಾನು ಬಿಡುಗಡೆ ಮಾಡಿಸ್ತೀನಿ. ಪೋಷಕ ಡೇ ಯಾಕೆ ಅಂತಂದ್ರೆ ಬರೀ ಟೀಚರ್ಸೇ ನಾವಲ್ಲ ಪೋಷಕರು, ಅವರು ಕೂಡ ಟೀಚರ್ಸೇ. ಯಾಕೆ ನಮ್ಮನ್ನು ಬಿಟ್ಟು ಹೋದ್ಮೇಲೆ ಅವ್ರು ಹೇಗೆ ಅಲರ್ಟ್ ಆಗಬೇಕು ಅನ್ನೋದು ನಾವು ಹೇಳ್ಕೊಡ್ಬೇಕಾಗುತ್ತೆ, ಯಾವ ರೀತಿ ಅಲರ್ಟ್ ಆಗಬೇಕು. ಮೇಡಮ್ ಕೇಳ್ತಿದ್ರು ಈಗ ತಾನೇ, ಮೇಡಮ್ ಹೇಳ್ತಾರೆ ನಮ್ಮ ಮಗು ಕುಡಿದು ಬಂತು ಅಂತ. ಇನ್ನೂ ನೋವಿನ ಸಂಗತಿ ಹೇಳ್ತೀನಿ ನಿಮಗೆ, ಇನ್ನೂ ನೋವಿನ ಸಂಗತಿ ಹೇಳ್ತೀನಿ, ಅದು ಹೇಳ್ಕೊಂಡ್ರೆ ಬೇಜಾರಾಗುತ್ತೆ ಆಯ್ತಲ್ವಾ? ಸೊ ಮುಳಬಾಗಲ್ ತಾಲೂಕು ಆ ಲೆವೆಲ್ ಹೋಗ್ತಾ ಇದೆ, ಡ್ರಗ್ಸ್ ಮಾಫಿಯಾ ಅಂತ ಗಾಂಜಾ ಮಾಫಿಯಾ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಇದನ್ನ ತಡಿಬೇಕು ಅಂತಂದ್ರೆ ತಂದೆ ತಾಯಿ ಮಾತ್ರ ಪೋಷಕರಲ್ಲ, ನಾವು ಕೂಡ ಪೋಷಕರೇ, ನಮ್ಮ ಮಕ್ಕಳು. ಸೊ ಅದರಿಂದ ಮಾರ್ಚ್ 10ನೇ ತಾರೀಕು ಒಳಗಡೆ ಪೋಷಕ ಡೇ, ಹೈಸ್ಕೂಲ್ ಮಕ್ಕಳನ್ನ ಪೋಷಕ ಡೇ. ನೀವೆಲ್ಲ ಮಕ್ಕಳ ಪೋಷಕರನ್ನ ಕರೆದು ಅವತ್ತು, ರೇ ಮಾಸ್ಟ್ರೇ ಏನ್ ಮಾಡ್ತಿದ್ದೀನಿ ಏನ್ ಮಾಡ್ತಿದ್ದೀನಿ ನಾನು, ಎಲ್ಲ ಮಕ್ಕಳನ್ನ ತಂದೆ ತಾಯಿನ ಕರೆದು ದಯವಿಟ್ಟು ಅಲರ್ಟ್ ಮಾಡಿ. ಇನ್ನು ಒಂದು ತಿಂಗಳು ಮಾತ್ರ ಇದೆ, ಒಂದು ತಿಂಗಳ ಮಟ್ಟಿಗೆ ಮಗುನ ಹೇಗೆ ಕಾಪಾಡಬೇಕು, ಮಗುನ ಯಾವ ರೀತಿ ಯಾವುದೇ ಕಾರಣಕ್ಕೆ ಆಟ ಆಡೋಕ್ಕೆ ಮಗುನ ಬಿಡಬಾರ್ದು, ಯಾವುದೇ ರೀತಿ ಮೊಬೈಲ್ ನೋಡೋಕ್ಕೆ ಬಿಡಬಾರ್ದು. ನಾವೊಬ್ಬರೇ ಜವಾಬ್ದಾರಲ್ಲ, ನೀವು ಜವಾಬ್ದಾರರು.
ಅನ್ನೋದನ್ನು ಮನವರಿಕೆ ಮಾಡಲಿಕ್ಕೆ ಮಾರ್ಚ್ 10ನೇ ತಾರೀಕು ಒಳಗಡೆ ಎಲ್ಲ ಶಾಲೆಗಳಿಗೂ ನನ್ನ ಕೈಲಾದಷ್ಟು ಅನುದಾನವನ್ನು ಕಳಿಸ್ಕೊಡ್ತೀನಿ. ಒನ್ ಡೇ ನಾನು ಅವತ್ತು ಸುಮಾರು 5 ಸ್ಕೂಲ್ಗೆ ಹಾಕ್ಕೊತೀನಿ. ಬೆಳಗ್ಗೆ 10 ಗಂಟೆ, 12 ಗಂಟೆ, 2 ಗಂಟೆ, 5 ಗಂಟೆ ತನಕ 5 ಶಾಲೆಗೆ ಬರ್ತೀನಿ. ನಿಮ್ಮ ಜೊತೆ ನಾನು ಮಿಂಗಲ್ ಆಗ್ತೀನಿ. ಎಲ್ಲ ಶಾಲೆಗೆ ಬರೋಕ್ಕಾಗಲ್ಲ. ನನ್ನ ಪ್ರೋಗ್ರಾಮ್ನ ಬಿ ಅವರು ಅನೌನ್ಸ್ ಮಾಡ್ತಾರೆ. ಅವರೊಂದು ಕಡೆ, ನಾನೊಂದು ಕಡೆ, ಎಲ್ಲ ಕಡೆ ಹೊರಡೋಣ. ಒಂದು ದಿವಸ ಪೋಷಕ ಡೇ, ಪೋಷಕ ಡೇ ಅಂದರೆ ಪೋಷಕರು ಎಚ್ಚೆತ್ಕೊಳ್ತಕ್ಕಂಥ ದಿನ. ಯಾಕಂದರೆ ಅವ್ರದ್ದೇ ಆಗಿರ್ತಕ್ಕಂಥ ಮಗು ನಮ್ಮ ಜವಾಬ್ದಾರಿ ಕೊಟ್ಟಾಗ ಅವ್ರ ಜವಾಬ್ದಾರಿ ಎಷ್ಟಿದೆ ನಾವು ತಿಳಿಸ್ಬೇಕಾಗುತ್ತೆ. ಸೊ ಅದರಿಂದ ನಾನು ಬಿ ಅವ್ರು ಮಾತಾಡಿ, ಅದು ನಿಮ್ಮ ಟೀಚರ್ಸ್ ಎಲ್ಲ ಮಾತಾಡಿ ಅನೌನ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಸೊ ನಿಮಗೆ ಏನು ಇವತ್ತು ನೀವು ತೋರಿಸಿರ್ತಕ್ಕಂಥ ಸಪೋರ್ಟ್ ಇರ್ಬೋದು, ನೀವು ಹೇಳಿರ್ತಕ್ಕಂಥ ಒಂದು ಮಾತುಗಳಿರ್ಬೋದು, ಅದು ಕೊಟ್ಟು ಸತ್ಯ, 100% ಸತ್ಯ. ಇವತ್ತು ಏನೇ ನಡೀತಾ ಇದೆ ಮುಳಬಾಗಿಲು ತಾಲೂಕು, ಏನೇ ನಡೀತಾ ಇದೆ, ಏನೇ ನಾವು ಚೇಂಜಸ್ ಮಾಡ್ಬೋದು, ನನಗೆ ಆಗಿರ್ತಕ್ಕಂಥ ಅನುಭವ ನೀವು ಹೇಳಿಬಿಟ್ರೆ, ಪಕ್ಕದಲ್ಲಾಗಿರ್ತಕ್ಕಂಥ ಆಂಧ್ರ ಗಡಿಭಾಗ ಏನಿದೆ, 83 ಶಾಲೆ ಗಡಿಭಾಗದಲ್ಲಿದ್ದಾವೆ, 83 ಶಾಲೆಗಳು ಗಡಿಭಾಗದಲ್ಲಿದ್ದಾವೆ. ಅಮ್ಮವಾಡಿ ಗುಮ್ಮವಾಡಿ ಸೇರ್ಬಿಟ್ಟು ಅಲ್ಲಿ ಏನು ಅಮೌಂಟ್ ಕೊಡ್ತಾರೆ ಎಲ್ಲ ಒಳ್ಳೆ ಅಳ್ಳು ಓಡೋಗ್ತಾವೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಇದನ್ನ ಏನಾದ್ರೂ ಮಾಡಿ ತಡಿಬೇಕು ನಾವು, ನಮ್ಮ ಕೈಲಿ ಸಾಧ್ಯ. ಭಗವಂತ ನಿಮಗೂ ನಮಗೂ ಒಂದು ಅವಕಾಶ ಕೊಟ್ಟವನೆ. ಆ ಅವಕಾಶವನ್ನು ನಾವು ಈ ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ಕೊಬೇಕು. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ, ನನ್ನ ಸಪೋರ್ಟ್ ನಿಮ್ಗೆ ಇದೇ ರೀತಿ ಇರ್ತದೆ. We are all ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಕುಟುಂಬದವರು. ಕೆಟ್ಟ ಹೆಸರು ಬಂದರೆ ನಮ್ಗೆಲ್ರಿಗೂ ಬರ್ತದೆ. ಯಾವುದೋ ಒಂದು ಮಗು ತಪ್ಪು ಮಾಡ್ತಂದ್ರೆ ಪರ್ಟಿಕ್ಯುಲರ್ ಆ ಮಗು ಅಲ್ಲ, ಮುಳಬಾಗಿಲು ಮಗು ತಪ್ಪು ಮಾಡ್ದೆ ಅಂತ ಹೇಳ್ತಾರೆ, ಅದಲ್ವಾ? ಯಾವುದೇ ಒಂದು ಹೆಣ್ಣು ಮಗು ನೀವು ಬೇರೆ ಊರಿಗೆ ಮದುವೆ ಮಾಡಿಕೊಟ್ಟಾಗ ಅವಳು ಕಸ ತಳಕ್ ಬರ್ದೆ ಏನಂತ ಹೇಳಿ, ನೀವು ತಂದೆ ತಾಯಿ ಕಲಿಸಿದ್ದೇನ ಅಂತ ಹೇಳ್ತಾರೆ. ಯಾವುದೇ ಮಗು ತಪ್ಪು ಮಾಡೋದು ಶ್ರೇಯಸ್ ನಮಗೆ, ಒಳ್ಳೇದು ಮಾಡೋದು ಶ್ರೇಯಸ್ ನಮಗೆ. ಆದಷ್ಟು ಶ್ರೇಯಸ್ಸು ನಾವು ಕೌಂಟ್ ಮಾಡ್ಕೊಳ್ಳೋಣ, ಯಾವುದೇ ನೆಗೆಟಿವಿಟಿ ಕೌಂಟ್ ಮಾಡ್ಕೊಳ್ಳೋದು ಬೇಡ. ಇನ್ನು ಮೇಡಮ್ ನಾನು ನಿಮ್ಗೆ ಮಾತು ಕೊಡ್ತೀನಿ ಮೇಡಮ್, ಇನ್ನು ಯಾವುದೇ ರೀತಿ ಈ ಥರ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ. ಅದಕ್ಕೆ ಹೇಳಿದ್ದು 5 ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಪ್ರಶಸ್ತಿಯನ್ನು ಘೋಷಣೆ ಮಾಡ್ತೀವಿ, ಅದಲ್ವಾ? ಸೊ ಆ ಒಂದು ಟೀಚರ್ಸ್ನ ಘೋಷಣೆ ಮಾಡ್ತೀವಿ. ಅದು ಆ ಸ್ಕೂಲು ಈ ಸ್ಕೂಲ್ ಅಂತಲ್ಲ, ಯಾವ ಸ್ಕೂಲ್ ನಂಬರ್ ಬರುತ್ತೋ ಆ ಸ್ಕೂಲ್ಗೆ ಮಾಡ್ತೀನಿ. 10 ಮಕ್ಕಳನ್ನು ನನ್ನ ಇದರಲ್ಲಿ ಪ್ರತಿ ವರ್ಷ ಅನೌನ್ಸ್ಮೆಂಟಿಂದ ನೆಕ್ಸ್ಟ್ ಹೋಗ್ಲಿಕ್ಕೆ ಅದಕ್ಕೆ ಏನಾದ್ರು ಅನುದಾನ ಬೇಕು ಅದನ್ನು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮನ ಕರೆದು ಸಕ್ಸಸ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥ ನಮ್ಮ ಗಂಗರಾವ್ ಅವರಿಗೆ thanks ಹೇಳ್ತಾ, ಇಡೀ ನನ್ನ ಪ್ರಾಧ್ಯಾಪಕ ವರ್ಗ, ನನ್ನ ಎಲ್ಲ ಟೀಚರ್ಸ್ಗೂ, ನಮ್ಮ ಇವರಿಗೆ thanks ಹೇಳ್ತಾ, ನಿಮಗೆ ಟೈಮ್ ಕೊಟ್ಟಿದ್ದಕ್ಕೆ thanks ಹೇಳ್ತಾ, ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. 45 ದಿವಸ ಮಾತ್ರ ಇದೆ. ಒಂದು ದಿವಸ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಈ ಮಗು ನಂದೊಂದು. ನೀವು ಹೇಗೆ ತಮ್ಮ ಮಕ್ಕಳನ್ನ ಹೇಗೆ ಕೇರ್ ತಗೊಂತೀವಿ, ಇನ್ಕ್ಲೂಡಿಂಗ್ ಮೀ, ನಾನು ನನ್ನ ಮಕ್ಕಳನ್ನ ಹೇಗೆ ಕೇರ್ ತಗೊಂತೀನಿ, 45 ದಿವಸ ಈ ಮಗು ನಂದು ಅಂದ್ಕೊಂಡ್ರೆ ಖಂಡಿತ ಗೆಡ್ಡೆ. ನಾನು ಒಬ್ಬ ಶಾಸಕನಾಗಿ ನಾನು ನಿಮ್ಮನ್ನ ಪ್ರೇಯರ್ ಮಾಡ್ತೇನೆ. ಇದನ್ನ ನೆಗ್ಲೆಕ್ಟ್ ಮಾಡೋದು ಬೇಡ, ಇದನ್ನ ಯಾವುದೇ ರೀತಿ ಇದು ಮಾಡೋದು ನಾನು ಆರ್ಡರ್ ಮಾಡ್ತಾ ಇಲ್ಲ, ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ. ಈ ಮಗು ನಂದು ಅಂದ್ಕೊಂಡ್ರೆ ಸೊ 100% ಸೊ ಖಂಡಿತ ನಾವು ಗೆಲ್ಬೋದು. 100% ರಿಸಲ್ಟ್ನ ನಾವು ಗೇನ್ ಮಾಡ್ಬೋದು. ಇಡೀ ಮುಳಬಾಗಿಲು ತಾಲೂಕು ನಾವು ಸ್ಟೇಟ್ಗೆಲ್ಲ ಹೊಡಿತೀವಿ ಇಲ್ಲ ಗೊತ್ತಿಲ್ಲ, ಜಿಲ್ಲೆಗೆ ಹೊಡಿತೀವಿ. ಜಿಲ್ಲೆಗೆ ನಂಬರ್ 1 ಆಗಲಿಕ್ಕೆ ಶತಪ್ರಯತ್ನ ಮಾಡಿ ಅಂತ ಹೇಳ್ತಾ ನಿಮ್ಮ ಜೊತೆ ನಾನು ಇರ್ತೀನಿ. ಡೇಟ್ ಅನೌನ್ಸ್ ಮಾಡ್ತಾರೆ. ಆ ಡೇಟ್ಗೆ ನಾನು 5 ಶಾಲೆಗಳಿಗೆ ಗೆಸ್ಟಾಗಿ ಬಂದು ನಾನು ನನ್ನ ಕಡೆಯಿಂದ ಏನೇ ಬೇಕಾ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಹೆಸರು ಎಲ್ರಿಗೂ ನಮಸ್ಕರಿಸ್ತಾ ಇಲ್ಲಿಂದ ಹೊರಡ್ತಾ ಇದ್ದೀನಿ.